Hello everyone, welcome back to my channel. After long time ನಾನು ಒಂದು ಲಾಂಗ್ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವಾಗ ಮೀಶೋದಲ್ಲಿ ಒಂದು ಬ್ಲೌಸ್ ಹುಡುಕ್ತಾ ಇದ್ದೆ. ಆಕ್ಚುಲಿ ಎಲ್ಲಾ ಸ್ಯಾರಿಗೂ ಮ್ಯಾಚ್ ಆಗುವಂತ ಒಂದು ಬ್ಲೌಸ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಬ್ಲೌಸ್ ಹುಡುಕ್ತಾ ಇದ್ದೆ. ಲೈಕ್ ಮೈಸೂರು ಸಿಲ್ಕ್ ಆಗಿರ್ಬೋದು, ಯಾವ್ದಾದ್ರು ಪ್ಲೈನ್ ಸ್ಯಾರೀಸ್ ಆಗಿರ್ಬೋದು. ಸೊ ಎಲ್ಲಾನು ಸಡನ್ ಆಗಿ ಏನಾದ್ರು ನಾವು ಹೊಲ್ಸ್ಕೋಬೇಕು ಅಂದ್ರೆ ಆಗಲ್ಲ. ಅಂತ ಟೈಮಲ್ಲಿ ಈ ತರ ಬ್ಲೌಸ್ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆಕ್ಚುಲಿ ಇದೊಂದು ಬ್ಲೌಸ್ನ ಹುಡುಕಿ ನಾನು ತರ್ಸಿದೀನಿ. ಸೊ ಆಕ್ಚುಲಿ ಇವತ್ತು ನಾನು ತೋರಿಸ್ತಾ ಇರೋ ಬ್ಲೌಸ್ ಬಂದು ಈ ಬ್ಲೌಸ್. ಸೊ ಈ ಸ್ಯಾ ಈ ಬ್ಲೌಸ್ ನಿಮ್ಗೆ ಎಲ್ಲಾ ಸ್ಯಾರಿಗೂ ಮ್ಯಾಚ್ ಆಗತ್ತೆ. ಸೊ ನೋಡಿ, ಈ ತರ ಎಲ್ಲಾ ಕಲರ್ಸ್ ವರ್ಕ್ ಎಲ್ಲ ಕೊಟ್ಟಿದ್ದಾರೆ, ಸೀಕ್ವೆನ್ಸ್ ವರ್ಕ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ಗ್ರೀನ್ ಆದ್ರೂ ಹಾಕೋಬಹುದು, ರೆಡ್ ಆದ್ರೂ ಹಾಕೋಬಹುದು, ಬ್ಲೂ ಯಾವ್ದಕ್ ಬೇಕಾದ್ರೂ ಮಿಕ್ಸ್ ಅಂಡ್ ಮ್ಯಾಚ್ ಹಾಕೋಬಹುದು. ಅಷ್ಟು ಚೆನ್ನಾಗಿದೆ ಇದು ಬ್ಲೌಸ್. ಅಂಡ್ ಕ್ವಾಲಿಟಿನೂ ಅಷ್ಟೇ ಅಷ್ಟು ಚೆನ್ನಾಗಿದೆ. ನೋಡಿ, ಈ ತರ ಇದೆ ಅದು. ಫುಲ್ ವರ್ಕ್ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ ಕೆಳಗಡೆ ನೋಡಿ, ಈ ತರ ಕೌಡೆ ಡಿಸೈನ್ ಕೊಟ್ಟಿದ್ದಾರೆ. ಅದಂತೂ ತುಂಬಾ ಕ್ಯೂಟ್ ಆಗಿ ಕಾಣುತ್ತೆ. ನೀವು ಸ್ಯಾರಿಗೊಂದೇ ಅಲ್ಲ, ನೀವು ಇನ್ ಕೇಸ್ ಲೆಹಂಗಾ ಏನಾದ್ರು ವೇರ್ ಮಾಡ್ತೀನಿ, ಇದ್ರ ಮೇಲೆ ಏನಾದ್ರು ನಾನು ಪೆಲಾಸ ಪ್ಯಾಂಟ್ ಹಾಕ್ತೀನಿ, ಲೈಕ್ ಲೂಸ್ ಬಲೂನ್ ಪ್ಯಾಂಟ್ಸ್ ಆ ತರದಕ್ಕೂ ಸೆಟ್ ಮಾಡ್ಬೋದು. ಯಾವ್ದಾನ ಒಂದು ಸ್ಕರ್ಟ್ ಇದೆ ನಿಮ್ಮ ಹತ್ರ, ಲಾಂಗ್ ಸ್ಕರ್ಟ್, ಅದಕ್ಕೂ ನೀವು ಸೆಟ್ ಮಾಡ್ಬಿಟ್ಟು ಹಾಕೋಬಹುದು. ತುಂಬಾನೇ ಚೆನ್ನಾಗಿರುತ್ತೆ ಆಕ್ಚುಲಿ. ಜೊತೆಗೆ ನಿಮ್ಗೆ ಬ್ಯಾಕ್ ಅಲ್ಲಿ ಟೈ ಕೊಟ್ಟಿದ್ದಾರೆ. ಜೊತೆಗೆ ಟ್ಯಾಸಲ್ಸ್ ನೋಡಿ, ಈ ತರ ಕೊಟ್ಟಿದ್ದಾರೆ. ಕ್ಯೂಟ್ ಆಗಿದೆ ಆಕ್ಚುಲಿ ಟ್ಯಾಸಲ್ಸ್. ಮತ್ತೆ ಈ ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಕೌಡೆ ಇದೆಲ್ಲ ಡಿಸೈನ್ ಕೊಟ್ಟಿರೋದ್ರಿಂದ ಯೂಶಲಿ ಸ್ಯಾರಿಗಿಂತ ನೀವೇನಾದ್ರೂ ಲೆಹೆಂಗಾ ಹಾಕಿದಾಗ ಅಥವಾ ಏನಾದ್ರೂ ಸ್ಕರ್ಟ್ಸ್ ಹಾಕಿದಾಗ ಅದಕ್ಕೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಎಷ್ಟು ಅಂತ ನೀವು ಕೇಳೋದಾದ್ರೆ ಜಸ್ಟ್ ಟೂ ಸೆವೆಂಟಿ ತ್ರೀ ರುಪೀಸ್ಗೆ ನಾನು ಇದನ್ನ ತಗೊಂಡಿರೋದು. ಕ್ವಾಲಿಟಿ ಮಾತಾಡಂಗಿಲ್ಲ. ಜೊತೆಗೆ ಹೆಣ್ಮಕ್ಳಿಗೆ ಇವಾಗ ಆಸ್ ಯೂಶುವಲ್ ಕಪ್ಸ್ ಅಂತೂ ಇದ್ದೇ ಇರುತ್ತೆ. ನೀವು ಆಚೆ ಹೋದ್ರೆ ಕಪ್ಸ್ ನೀವು ಹಾಕ್ತೀನಿ ಅಂತಂದ್ರೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ತಗೊಂಡ್ರೆ, ಇನ್ ಕೆಲವೊಂದ್ ಕಡೆ ಟೂ ಹಂಡ್ರೆಡ್ ರುಪೀಸ್ ಒಂದೊಂದು ಕಪ್ಸ್ಗೆ ಅಂತ ಎಕ್ಸ್ಟ್ರಾ ತಗೊಂತಾರೆ. Almost two two hundred to four hundred rupees ನೀವು ಬರೀ ಕಪ್ಸ್ಗೆ ಕೊಡ್ಬೇಕು. ಇದ್ರಲ್ಲಿ ಕಪ್ಸ್ ಕೊಟ್ಟಿದ್ದಾರೆ, ತುಂಬಾ ಸ್ಟಿಫ್ ಆಗಿದೆ, ಚೆನ್ನಾಗಿದೆ. ಜೊತೆಗೆ ನಿಮ್ಗೆ ಎಲ್ಲ ಬ್ಲೌಸ್ ವಿತ್ ಸ್ಟಿಚ್ ಇದೆಲ್ಲ ಸೇರಿ ನೀವು ಆಚೆ ಏನಾದ್ರು ಈಗ ಒಂದು ಮೆಟೀರಿಯಲ್ ಈ ತರ ಕಪ್ಸ್ ಮತ್ತೆ ಈ ತರ ಎಲ್ಲ ಡಿಸೈನ್ ಮಾಡ್ಸ್ಕೊಂತೀನಿ ಅಂದ್ರೆ ಏನಿಲ್ಲ ಅಂದ್ರೆ ಒಂದು seven hundred eight hundred rupees ಆಗೇ ಆಗುತ್ತೆ. ಅಂತದ್ರಲ್ಲಿ ಜಸ್ಟ್ ಟೂ ಸೆವೆಂಟಿ ತ್ರೀ ರುಪೀಸ್ಗೆ, ಟೂ ಸೆವೆಂಟಿ ಸೆವೆನ್, ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಒಳಗಡೆ ಅನ್ಕೊಳ್ಳಿ. ಅಷ್ಟರಲ್ಲಿ ಈ ಬ್ಲೌಸ್ ನಿಮ್ಗೆ ಸಿಗುತ್ತೆ. ಎಲ್ಲಾ ಸೀರೆಗೂ ಮ್ಯಾಚ್ ಆಗುತ್ತೆ. ಸ್ಯಾರಿಗೊಂದೇ ಅಲ್ಲ, ಸ್ಕರ್ಟ್ಸ್ ಆಗಿರ್ಬೋದು, ಲೆಹಂಗಾಗೂ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಡಿಸೈನ್ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಇದ್ರ ಬಗ್ಗೆ ಲಿಂಕ್ ಬೇಕು ಅಂದ್ರೆ ನಮ್ಗೆ ಲಿಂಕ್ ಅಂತ ನೀವು ಅದ್ರ ಕಮೆಂಟ್ ಮಾಡಿದ್ರೆ ನಮ್ಗೆ ಲಿಂಕ್ ಕಳ್ಸಿಕೊಡ್ತೀನಿ. ಅದ್ರ ಮೂಲಕ ನೀವು ಪರ್ಚೇಸ್ ಮಾಡ್ಬೋದು. ಇನ್ ಕೇಸ್ ಏನಾದ್ರು ಇದೇ ತರ ನಿಮ್ಗೆ ಏನಾದ್ರು ಒಂದಷ್ಟು ವಿಡಿಯೋಸ್ ಬೇಕು, ಏನಾದ್ರು ಎಕ್ಸ್ಪ್ಲೋರ್ ಮಾಡ್ಬೇಕು ಅನ್ನೋದ್ರೆ ನಾನು ಅದನ್ನು ಕಮೆಂಟ್ ಅಲ್ಲಿ ಹಾಕ್ತೀನಿ. ನಾನು ಚೆಕ್ ಮಾಡ್ಬಿಟ್ಟು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಅದನ್ನ ಹಾಕ್ತೀನಿ. ಮತ್ತೆ ನಾನು ನಿಮ್ಗೆ ಇದೇ ತರ ಒಂದು ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು ಮತ್ತೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye.